ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka.
Karnataka ರಾಜ್ಯದ ಸಮಸ್ತ ಜನತೆಗೆ ನನ್ನ ನಮಸ್ಕಾರಗಳು. ನಾನು ರಾಮನಗೌಡ ಬಸವಗೌಡ ಪಾಟೀಲ್ ಅಂತೇಳಿ, ಹಾನಗಲ್ ತಾಲೂಕು ಜೆಡಿಎಸ್ ಅಧ್ಯಕ್ಷರು. ಇಂದು PUBLIC NETWORK channel ಅಂತಕ್ಕಂಥ ಒಂದು ನ್ಯೂಸ್ ಚಾನಲ್ ನಮ್ಮ ಹಾನಗಲ್ ತಾಲೂಕಿನಲ್ಲಿ ಮಾಲ್ತೇಶ್ ಅಂತಕ್ಕಂಥ ರಿಪೋರ್ಟರು ಅದನ್ನು ತಮ್ಮ ಸಹಭಾಗಿತ್ವದಲ್ಲಿ ನಿರ್ವಹಿಸ್ತಾ ಇದ್ದಾರೆ. ಈ ಚಾನಲ್ಲು ನಮ್ಮ ಸರ್ವೇ ಸಾಮಾನ್ಯ ಲೋಕಲ್ ವ್ಯವಸ್ಥೆಗೆ ತಕ್ಕಂತೆ ಸಾಮಾಜಿಕ, ಧಾರ್ಮಿಕ, ರಾಜಕೀಯ ಕಾರ್ಯಕ್ರಮಗಳನ್ನು ಅತಿ ಒಂದು ಹೃದಯಸ್ಪರ್ಶಿಯಾಗಿ ಕಾರ್ಯಕ್ರಮವನ್ನು ಕೊಡ್ತಕ್ಕಂಥ ಕೆಲಸವನ್ನು ಈ PUBLIC NETWORK channel ಮಾಡ್ತಾಯಿದೆ. ಹಾಗಾಗಿ ಹೊಸದಾಗಿ ಪ್ರಾರಂಭವಾಗಿರ್ತಕ್ಕಂಥ ಈ PUBLIC NETWORK channel, ಈ ಒಂದು ಟಿವಿ ಮಾಧ್ಯಮ ಎಲ್ಲರನ್ನ ಒಂದು ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಲಿ, ಎಲ್ಲ ಸಮಸ್ಯೆಗಳನ್ನು ಸರ್ಕಾರದ ಗಮನಕ್ಕೆ ತರ್ತಕ್ಕಂಥ ಕೆಲಸವನ್ನು ಮಾಡಲಿ, ಎಲ್ಲ ರಾಜಕಾರಣಿಗಳನ್ನು ಎಚ್ಚರಿಸ್ತಕ್ಕಂಥ ಕೆಲಸವನ್ನು ಮಾಡಲಿ, ಒಟ್ಟಾಗಿ ಸಾರ್ವಜನಿಕರ ಒಂದು ಹಿತವನ್ನು ಕಾಯ್ತಕ್ಕಂಥ ಕೆಲಸವನ್ನು ಈ PUBLIC NETWORK ಕಾರ್ಯಕ್ರಮ ಮಾಡಲಿ. ಹೊಸದಾಗಿ ಪ್ರಾರಂಭವಾಗಿರ್ತಕ್ಕಂಥ ಈ ಕಾರ್ಯಕ್ರಮ ಮುಂದಿನ ದಿನಮಾನಗಳಲ್ಲಿ ಅತ್ಯುನ್ನತ ಮಟ್ಟದಲ್ಲಿ ಒಳ್ಳೆಯ ಸೇವೆಯನ್ನು ಸಮಾಜದ ಜನಕ್ಕೆ ಕೊಡಲಿ ಅಂತಕ್ಕಂಥ ಒಂದು ಶುಭ ಸಂದೇಶವನ್ನು ಕೊಡ್ತಾ ಈ ಒಂದು PUBLIC NETWORK ಮುಂದಿನ ದಿನಮಾನಗಳಲ್ಲಿ ಅತ್ಯುನ್ನತ ಸ್ಥಾನವನ್ನು ಹೊಂದಲಿ. ಬೇರೆ ಬೇರೆ ಉನ್ನತ ಮಟ್ಟದಲ್ಲಿ ಬೆಳೆದಿರ್ತಕ್ಕಂಥ ಚಾನಲ್ಗಳ ಜೊತೆ ಜೊತೆಯಾಗಿ ಇದು ಕೂಡ ಕರ್ನಾಟಕದಲ್ಲಿ ಒಂದು ಉನ್ನತ ಸ್ಥಾನವನ್ನು ಪಡಿತಕ್ಕಂಥ ಚಾನಲ್ ಆಗಲಿ ಅಂತೇಳಿ ನಮ್ಮ ಜೆಡಿಎಸ್ ಪಕ್ಷದ ವತಿಯಿಂದ, ಹಾನಗಲ್ ತಾಲೂಕು ಘಟಕದ ವತಿಯಿಂದ ನಾನು ಒಂದು ಒಳ್ಳೆಯ ಶುಭಾಶಯವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಶಾಸಕಾಂಗ ಪಕ್ಷದ ನಾಯಕರಾಗಿರ್ತಕ್ಕಂಥ ಎಚ್.ಡಿ. ಕುಮಾರಸ್ವಾಮಿಯವರ ಆಶೀರ್ವಾದ ಇರ್ತದೆ. ಸನ್ಮಾನ್ಯ ಮಾಜಿ ಪ್ರಧಾನಿಗಳಾಗಿರ್ತಕ್ಕಂಥ ಎಚ್.ಡಿ. ದೇವೇಗೌಡರ ಅಪ್ಪಾಜಿಯವರ ಆಶೀರ್ವಾದ ಕಡೆ ಇರ್ತದೆ. ಅದೇ ರೀತಿಯಾಗಿ ನಮ್ಮ ಜೆಡಿಎಸ್ ಪಕ್ಷದ ಯುವ ಘಟಕದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿಯವರ ಒಂದು ಆಶೀರ್ವಾದ ಕೂಡ ಇರ್ತದೆ. ಅದೇ ರೀತಿಯಾಗಿ ನಮ್ಮ ಹಾವೇರಿ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಗೌಡ್ ಶಿವಣ್ಣವರು, ಮಂಜುನಾಥ್ ಅವರು ಕೂಡ ಇದಕ್ಕೆ ಶುಭ ಸಂದೇಶವನ್ನು ಕಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಹಾಗಾಗಿ ನಮ್ಮ ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕಿನ ಸಮಸ್ತ ನನ್ನ ಜೆಡಿಎಸ್ ಘಟಕದ ಎಲ್ಲ ಪದಾಧಿಕಾರಿಗಳು, ನನ್ನ ಕಾರ್ಯಕರ್ತರು, ಹಾನಗಲ್ ತಾಲೂಕಿನ ಸಮಸ್ತ ನನ್ನ ರೈತ ಮತಬಾಂಧವರ ಪರವಾಗಿ ಈ ಚಾನಲ್ ಮುಂದಿನ ದಿನಮಾನಗಳಲ್ಲಿ ಉಜ್ವಲ ಭವಿಷ್ಯವನ್ನು ಕಾಣಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾರೆ.
ನಮಸ್ಕಾರ, ನಾನು ಯಲ್ಲಪ್ಪ ಮೆಹರ್ವಾಡೆ ಮಾತಾಡೋದು. ಈಗ ಹೊಸದಾಗಿ ಬಂದಿರೋಂಥ PUBLIC NETWORK TV ಒಳ್ಳೆ ಟಿವಿ ಆಗಿ ಬೆಳೀಲಿ. ಆ ಟಿವಿಗೆ ಶುಭಾಶಯನ ಹೇಳ್ತೀನಿ ನಾನು. ಒಳ್ಳೆಯ ಸುದ್ದಿ ಕೊಡಲಿ, ಅದರಿಂದ ಜನರಿಗೆ ತಲುಪಲಿ, ಪ್ರತಿಯೊಂದು ವಿಷಯಗಳನ್ನು ತಲುಪಲಿ ಅಂತ ನಾನು ಆಶಿಸ್ತೇನೆ. ಆ ಟಿವಿಗೆ ಚಲೋ ಆಗಲಿ, ಚೆನ್ನಾಗಾಗಲಿ ಅಂತೇಳಿ ಆಶಿಸ್ತೇನೆ. ಇಷ್ಟೊಳಗೆ ನನ್ನ ಮಾತನ್ನು ಮುಗಿಸ್ತೇನೆ.
ಟಿವಿ ಚಾನಲ್ ಪ್ರಸಾರ ಮಾಡಿರಿ.
ಪ್ರಸಾರ ಮಾಡಿರಿ.
ಗ್ರಾಮ ದೇವತೆ ಜಾತ್ರೆಯಿಂದಾನು ನಾನು ನೋಡ್ತಾ ಇದ್ದೀನಿ. ಗ್ರಾಮ ದೇವತೆ ನಿಮಗೆಲ್ಲದಕ್ಕೆ ಒಂದು ಹೆಚ್ಚಿನ ಸುದ್ದಿ ಕೊಡಲಿ ಅಂತೇಳಿ ನಾನು ಬಯಸಕ್ಕೆ ಇಷ್ಟಪಡ್ತೀನಿ. ಹೆಚ್ಚಿನ ಸುದ್ದಿ ಕೊಟ್ಕಂತ ಒಳ್ಳೇದಾಗಲಿ.
ಒಳ್ಳೆ ಒಳ್ಳೆ ಸುದ್ದಿಗಳನ್ನು
ತಮ್ಮ ಹೆಸರು?
ಪ್ರಚಾರ ಮಾಡಿ.
ಪ್ರಸಾರ ಮಾಡಿರಿ.
ತಮ್ಮ ಹೆಸರು?
ಶಂಕರಗೌಡ ಪಾಟೀಲ್ ಅಂತೇಳಿ.
ನಾವು ಶಿವಶಂಕರಪ್ಪನವ್ರು ಅಂತೇಳಿ, ತಾವು ಒಳ್ಳೆ ಒಳ್ಳೆ ಸುದ್ದಿಗಳನ್ನು ಪ್ರಸಾರ ಮಾಡಿರಿ ಅಂತ ನಾವು ಆಶಿಸ್ತೇವೆ.